ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತ ನಾನು ನಿಮಗೆ ಒತ್ತು ಶಾವಿಗೆ ರೆಸಿಪಿ ತೊಗೊಂಡು ಬಂದೇನಿ. ಬೆಳಗಿನ ನಾಷ್ಟಾಕಾದ್ರೂ ಮಾಡ್ಬೋದು, ಇಲ್ಪ ಅಂದ್ರೆ ಸಾಯಂಕಾಲ ನಾಷ್ಟಾಕಾದ್ರೂ ಮಾಡ್ಬೋದು, ಇಲ್ಪ ಅಂದ್ರೆ ಯಾರೋ ಗೆಸ್ಟ್ ಬಂದಾಗಾದ್ರೂ ಮಾಡ್ಬೋದು. ಬರ್ರಿ ಇವಾಗ ನಮ್ಮ ಒತ್ತು ಶಾವಿಗೆ ರೆಸಿಪಿನ ನೋಡುವಂತ್ರೆ. ಇವತ್ತ ನಾನು ಒತ್ತು ಅಕ್ಕಿ ಹಿಟ್ಟಿನ ಒತ್ತು ಶಾವಿಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಅದಕ್ಕೀಗ ಒಂದು ಬಟ್ಲ, ಈ ಬಟ್ಟಲ್ಲೇನ ಒಂದು ಬಟ್ಲ ಅಕ್ಕಿ ಹಿಟ್ಟು ತೊಗೊಂಡೇನಿ. ಯಾವ ಬಟ್ ಯಾವ ಬಟ್ಟಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿರ್ತೇವಲ್ಲ ಅದ ಬಟ್ಟಲ್ಲೇನ ನೀರನ್ನು ತಗೋಬೇಕು ನೋಡ್ರಿ. ಈಗ ನಾನಿಲ್ಲಿ ಬುಟ್ಟಿ ಇಟ್ಕೊಂಡನು. ಅದಕ್ಕೀಗ ಕರೆಕ್ಟಾಗಿ ಒಂದು ಬಟ್ಲ ನೀರ ಸೇರಿಸ್ತಾನೆ ನೋಡ್ರಿ. ಹಿಟ್ಟು ಎಷ್ಟು ಇರ್ತೈತೆ ಅಷ್ಟ ನೀರು ಇರ್ಬೇಕು. ಇವಾಗ ಸ್ವಲ್ಪ ಒಂದೆರಡು ಹನಿ ಅಷ್ಟ ಎಣ್ಣೆ ಹಾಕಬೇಕು. ರುಚಿಗೆ ತಕ್ಕಷ್ಟ ಉಪ್ಪ ಸೇರಿಸ್ಬೇಕು ನೋಡ್ರಿ. ಇವಾಗ ನೋಡ್ರಿ ನೀರ ಹೆಸ್ರು ಬಂದವಲ್ಲ. ಈಗ ನಾವು ಹಿಟ್ಟ ಸ್ವಲ್ಪ ಇಷ್ಟು ಹಾಕಿ ಇಟ್ಕೊಂಡು ಗಂಟಾಗಲ್ದಂಗೆ ಸೇರಿಸ್ಕೋಬೇಕು ನೋಡ್ರಿ. ಈಗ ಒಂದು ಸ್ವಲ್ಪ ಉರಿ ಸಣ್ಣ ಮಾಡ್ಕೋಬೇಕು. ಸಣ್ಣ ಮಾಡ್ಕೊಂಡು ಹಿಟ್ಟ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಒಂದು ಸ್ವಲ್ಪನೂ ಗಂಟಾಗಬಾರ್ದು. ನೀರು ಜಾಸ್ತಿ ತಗೋಕ್ ಹೋಗ್ಬೇಡ್ರಿ. ನೋಡ್ರಿ ಕರೆಕ್ಟ್ ಐತಿ. ಒಂದು ಬಟ್ಲ ಹಿಟ್ಟಿಗೆ ಒಂದು ಬಟ್ಲ ನೀರು ಕರೆಕ್ಟ್ ಅಂದ್ರೆ ಕರೆಕ್ಟ್ ಆಗಿಬಿಟ್ಟೈತಿ. ಇಷ್ಟಾದ್ರೆ ಸಾಕು ನೋಡ್ರಿ. ಇದನ್ನೀಗ ಒಂದು ಸ್ವಲ್ಪ ಉಗಿದ ಮೇಲೆ ಬೇಂದಲೆ ಅದಕ್ಕೆ ಏನು ಮಾಡೋದು, ಒಂದು ಸ್ವಲ್ಪ ಮುಚ್ಚಿಡೋಣ. ಇದನ್ನ ಬಟ್ಲನ ಈಗ ಈ ಥರ ಮುಚ್ಚಿ ಇದನ್ನ ಸ್ವಲ್ಪ ಉಗಿದ ಮೇಲೆ ಬೇಂದ್ಬೇಕು ನೋಡ್ರಿ. ಇವಾಗ ಬರ್ರಿ ಬೇಂದತೇನು ನೋಡೋಣ. ನೋಡ್ಬೋದು ಇವಾಗ ನಿಮಗೆ ಗೊತ್ತಾಗತ್ತಿರ್ಬೋದು. ಇಷ್ಟ ಹಿಟ್ಟ ಬೇಂದ್ರ ಸಾಕು ನೋಡ್ರಿ. ಈಗ ಗ್ಯಾಸ ಆಫ್ ಮಾಡಿ ಇದನ್ನ ಮತ್ತೆ ಮುಚ್ಚಳ ಮುಚ್ಚಿ ಇಟ್ಬಿಡೋಣ. ಇದೊಂದು ಸ್ವಲ್ಪ ಆರು ತನಕ, ಪೂರ ಆರಬಾರ್ದು, ಪೂರ ತಣ್ಣಗನೂ ಆಗಬಾರ್ದು, ಭಾಳ ಬಿಸಿನೂ ಇರಬಾರ್ದು ನೋಡ್ರಿ.
ನೋಡ್ರಿ, ಅದ ಹಿಟ್ಟ ಆರೋ ತಕ. ಈಗ ನಾ ಏನು ಮಾಡ್ತೇನೆ ಇಡ್ಲಿ ಪಾತ್ರೆ ತೊಗೋತೀನಿ. ಇವಕ್ಕೆಲ್ಲ ಈಗ ಎಣ್ಣೆ ಹಚ್ಚಿ ಮತ್ತು ಅವನ ಸ ಒತ್ತು ಶಾವ್ಗೆ ಇದ್ರೊಳಗೆ ಹಾಕಿ ಬೇಯಿಸ್ಕೋತೇನೆ ರೀ. ಅದಕ್ಕಾಗಿ ಇದಕ್ಕೆಲ್ಲ ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ. ಈ ಥರ ಎಣ್ಣೆ ಹಚ್ಚಿಟ್ಟು ಅಂದ್ರೆ ಅಂಟೋದಿಲ್ಲ ನೋಡ್ರಿ. ಸ್ವಲ್ಪ ನಿಮ್ಗೆ ಹಿಟ್ಟ ಗಟ್ಟಿ ಅನ್ಸಾಕತ್ತಿತ್ತಪ್ಪ ಅಂದ್ರೆ ಶಾವ್ಗೆ ಹಾಕಕ್ಕೆ ಒಂದು ಸ್ವಲ್ಪ ಇದಾಗ್ತತಿ. ಗಟ್ಟಿ ಗಟ್ಟಿ ಆತಂದ್ರೆ ಸ್ವಲ್ಪ ಒಂದೆರಡು ಹನಿ ನೀರ ಚಿಂಪಡಿಸಿ ಚಿಂಪಡಿಸಿ ಹಿಟ್ಟ ಮಿಜ್ಕೊಂಡ ಮೆತ್ತಗೆ ಮಾಡ್ಕೋರಿ. ಇತ್ತ ಗಟ್ಟಿಯೂ ಅಲ್ಲ, ಇತ್ತ ಮೆತ್ತಗೂ ಅಲ್ಲ, ಕರೆಕ್ಟ್ ನಮಗೆ ಚಕ್ಲಿ ಹಿಟ್ಟಿನ ಹದಕ್ಕೆ ರೆಡಿ ಇರ್ಬೇಕು ನೋಡ್ರಿ ಹಿಟ್ಟು. ನೋಡ್ರಿ, ನಾನು ಚಕ್ಲಿ ಮನೆಗೆ ಹಿಟ್ಟ ಹಾಕ್ತೀನಿ. ಹಾಕಿ ಈಗ ಚಕ್ಲಿ ಮಾಡೋದು ನಿಮಗೆ ಫಸ್ಟ್ ಇಲ್ಲಿ ತಾಟ್ನ್ಯಾಗ ಟ್ರೈ ಮಾಡಿ ತೋರಿಸ್ತೇನೆ ನೋಡ್ರಿ. ನೋಡ್ಬೋದು, ಈ ಥರ ಎಳೆ ಎಳೆಯಾಗಿ ಶಾವ್ಗೆ ಬರ್ತಾವೆ ನೋಡ್ರಿ. ಒಂದು ಎಳೆ ತೋರಿಸ್ತೇನೆ ನಿಮಗೆ. ಈ ಥರ ಎಳೆ ಎಳೆಯಾಗಿ ಬರ್ತಾವೆ. ನೀವು ಬೇಕಾದ್ರೆ ದಪ್ಪ ಶಾವ್ಗೆ ಮಣಿ ಆದರೂ ತೊಗೋಬೋದು, ಇಲ್ಪ ಅಂದ್ರೆ ಇಷ್ಟು ಸಣ್ಣ ಮಣಿಯನ್ನ ಇಷ್ಟ ಸಣ್ಣ ಶಾವ್ಗೆ ಬೇಕಂದ್ರೆ ಇಷ್ಟ ತೊಗೊಂಡಾದರೂ ಹಾಕೋಬೋದು. ಈಗ ನಾನು ಇಡ್ಲಿ ಪಾತ್ರೆಗನ ಹಾಕಿಬಿಡ್ತೇನೆ ನೋಡ್ರಿ ಡೈರೆಕ್ಟ್. ನೀವು ಬೇಕಂದ್ರೆ ದೊಡ್ಡ ಸೈಜ್ ಆದರೂ ಹಾಕೋರಿ, ಯಾಕಂದ್ರೆ ನಾನು ಇಡ್ಲಿ ಪಾತ್ರೆ ಸಣ್ಣ ಅದಲ್ಲ, ಅದಕ್ಕಾಗಿ ನಾನು ಸಣ್ಣ ಸಣ್ಣ ಶಾವ್ಗೆ ಮಾಡ್ಕೋತೇನೆ ನೋಡ್ರಿ. ಈ ಥರ ರೌಂಡ್ ರೌಂಡನ ಶಾವ್ಗೆ ಹಾಕೋಬೇಕು ನೋಡ್ರಿ. ಇದೇ ರೀತಿ ಈಗೆಲ್ಲಕ್ಕೂ ಇಡ್ಲಿ ಪಾತ್ರೆಗೆ ನಾವು ಶಾವ್ಗೆ ಹಾಕೋತೇವಿ. ನೀವು ಬೇಕಾದ್ರೆ ತಟ್ಟೆ ಇಡ್ಲಿ ಸಾಚೆ ಇದ್ರು ಅದ್ರೊಳಗೂ ಹಾಕೊಂಡು ಶಾವ್ಗೆ ಮಾಡ್ಕೋಬೋದು ನೋಡ್ರಿ. ಇದಕ್ಕೆ ನೀವು ಟೊಮೆಟೊ ಸಾಸ್ ಆದರೂ ಹಚ್ಕೋಬೋದು, ಇಲ್ಪ ಅಂದ್ರೆ ಕಾಯಿ ಚಟ್ನಿ ಮಾಡ್ಕೋಬೋದು, ಇಲ್ಪ ಅಂದ್ರೆ ಯಾವುದಾದ್ರೂ ರೆಸಿಪಿಯ ಸಾಂಬಾರುಗಳನ್ನು ಟ್ರೈ ಮಾಡ್ಬೋದು.
ನೋಡ್ರಿ, ಒತ್ತು ಶಾವ್ಗೆ ಎಷ್ಟು ಚಂದ ಬಂದಾವ ನೋಡ್ರಿ. ಇವಾಗ ನೋಡ್ರಿ, ಎಲ್ಲ ಒತ್ತು ಶಾವ್ಗೆ ರೆಡಿ ಆಗ್ಯಾವು. ಎಲ್ಲ ಕುಕ್ಕರ್ ಪಾ ಸಾರಿ ಇಡ್ಲಿ ಪಾತ್ರೆಗೆ ಹಾಕಿ ರೆಡಿ ಮಾಡಿಟ್ಟೇನಿ. ಈಗ ಕುಕ್ಕರು ಇಟ್ಟೇನಿ. ಬರ್ರಿ, ಈಗ ಇವನ್ನ ಕುಕ್ಕರ್ದೊಳಗೆ ಬೇಯಿಸ್ಕೋಬೇಕು ನೋಡ್ರಿ. ಸ್ವಲ್ಪ ಒಂದಕ್ಕೊಂದು ಹತ್ತತಾವು, ಮತ್ತೆ ಏನು ಮಾಡೋದು? ಇವನ್ನ ಇದನ್ನೀಗ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ, ಎರಡು ಅಥವಾ ಐದು ನಿಮಿಷ ಆದರೂ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಇದಕ್ಕೇನ ಸೀಟಿ ಹೊಡೆಸ್ಬೇಕತ್ತಿಲ್ಲ, ಹುಗ್ಗದ ಮೇಲೆ ಬೇಯಿಸ್ಕೋಬೇಕು. ನಾನು ಅದು ಹುಗ್ಗದ ಮೇಲೆ ಬೇಯಿಸೋದಾದ್ರೆ ಸೀಟಿ ಹಾಕಂಗಿಲ್ಲ, ಈ ಥರ ಹುಗ್ಗಿ ಮೇಲೆ ನಾನು ಬೇಯಿಸ್ಕೊತಾನೆ ನೋಡ್ರಿ. ಇವ ರೆಡಿ ಆಗಲಿ ಅನ್ನ ತಕ ಯಾವುದಾದ್ರೂ ಒಂದು ಚಟ್ನಿಯರ ಸಾಂಬಾರರ ಮಾಡೋಣ. ಇವಾಗ ನೋಡ್ರಿ, ಒಂದು ಐದು ನಿಮಿಷ ಆಗೈತಿ. ಈಗ ಬೆಂದಿರ್ತಾವು, ಗ್ಯಾಸ್ ಆಫ್ ಮಾಡಿ ಬಿಡೋಣ. ಇವಾಗ ಬರ್ರಿ, ನಮ್ಮ ಒತ್ತು ಶಾವ್ಗೆ ರೆಡಿ ಆಗ್ಯಾವು, ನೋಡೋಣ. ನೋಡ್ಬೋದು ನೋಡ್ರಿ, ಸಖತ್ತಾಗಿ ಒತ್ತು ಶಾವ್ಗೆ ರೆಡಿಯಾಗಿ ನೋಡ್ಬೋದು. ಈಗ ಒತ್ತು ಶಾವ್ಗೆಲ್ಲ ಬೇಂದ ರೆಡಿ ಆಗ್ಯಾವು. ಹೆಂಗಾಗ್ಯಾವು ಏನಂತೇಳಿ ಈಗ ಇವನ್ನೆಲ್ಲ ಆರಿದ ಮೇಲೆ ಹಾಟ್ ಬಾಕ್ಸಿಗೆ ತೆಗಿಯೋನು. ತೆಗೆದ ಪೆಟ್ಟಿಗೆ ನಿಮಗೆ ನಾನು ತೋರಿಸ್ತೀನಿ. ಇದನ್ನು ನನ್ನ ಮಕ್ಕಳಿಗೆ ಅಂತ ಈಗ ಚಟ್ನಿ ಬೇಡ ಅನ್ನತ್ತಾರ, ಅವ್ರು ಟೊಮೆಟೊ ಸಾಸ್ ಜೊತೆ ಏನೋ ತಿಂತಾರತ್ತ, ಅದಕ್ಕೆ ನಾನು ಚಟ್ನಿ ಮಾಡತ್ತಿಲ್ಲ. ನೀವು ಯಾವುದಾದ್ರೂ ಚಟ್ನಿ ಮಾಡ್ಕೊಂಡಾದ್ರೂ ತಿನ್ಬೋದು, ಇಲ್ಪ ಅಂದ್ರೆ ಚಿಕನ್ ಸಾರಿಗೆ ಅಂತ ಹೇಳಿ ಮಾಡಿಸಿರುವಂಥ ರೆಸಿಪಿ ನೋಡ್ರಿ ಇದು ಒತ್ತು ಶಾವ್ಗೆ. ನೋಡ್ಬೋದು, ಬಿಸಿ ಬಿಸಿಯಾದ ಒತ್ತು ಶಾವ್ಗೆ ರೆಡಿ ಆಗ್ಯಾವು. ಹಾಟ್ ಬಾಕ್ಸಿಗೆ ತೆಗ್ದೇನಿ. ಇದೊಂದು ಲಾಸ್ಟ್ ಪ್ಲೇಟ್ ಐತಿ. ಇದನ್ನ ಇವಾಗ ನಾನು ನನ್ನ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ನಿಮಗೆ ಟೇಸ್ಟ್ ಮಾಡಿ ಹೆಂಗಾಗೈತಿ ಅಂತ ಹೇಳ್ತೇನೆ.
ಇವಾಗ ಏನಾಗೈತಿ, ಒತ್ತು ಶಾವ್ಗಿ ರೆಸಿಪಿ ಅಂತ ರೆಡಿ ಆಗೈತಿ. ಇದಕ್ಕೆ ಚಟ್ನಿ ಆದರೂ ಮಾಡ್ಕೊರಿ, ಇಲ್ಪ ಅಂದ್ರೆ ನೀವು ಯಾವ್ದಾರ ಚಿಕನ್ ಸಾಂಬಾರು, ಇಲ್ಪ ಅಂದ್ರೆ ವೆಜ್ ತಿನ್ನ ವೆಜ್ ತಿನ್ನೋರು ಇದ್ರಂದ್ರೆ ಯಾವ್ದಾರ ಸಾಂಬಾರು ಮಾಡ್ಕೊಂಡು ತಿನ್ರಿ. ಈಗ ನಾನು ಟೊಮೆಟೊ ಸಾಸ್ ಜೊತೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಾಗೈತಿ ಅಂತ ಹೇಳಿ ನಿಮಗೆ. ಈಗ ನಾನು ಟೇಸ್ಟ್ ಮಾಡಿ ಹೇಳ್ತೇನೆ ನೋಡ್ರಿ. ಸೂಪರ್ ಆಗೈತೆ ನೋಡ್ರಿ. ಶಾವ್ಗೆ ಎಲ್ಲ ಬೇಂದ್ ಬಂದಾವು, ಮಸ್ತ್ ಅಂದ್ರೆ ಮಸ್ತ್ ಐತಿ ಈ ರೆಸಿಪಿ. ನೀವು ಇಂದ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ನಮ್ಮ ರೆಸಿಪಿ ಏನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹೊಸವಾಗಿದ್ದಾರ ಸಬ್ಸ್ಕ್ರೈಬ್ ಮಾಡಿರಿ.
ಮತ್ತೆ ಸಿಗುಣಂತ ಮುಂದಿನ ರೆಸಿಪಿಯೊಳಗೆ.